Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಇವಾಗ ಟೊಮೆಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಜೀರಿಗೆ, ಸಾಸಿವೆ, ಹಾಗೆ ಸ್ವಲ್ಪ ಹಸಿಮೆಣ್ಸಿಕಾಯಿ, ಈರುಳ್ಳಿ ಹಾಕ್ಬಿಟ್ಟು, ಹಾಗೆ ಏನು ಮಸಾಲೆ ಏನೂ ಹಾಕಿಲ್ಲ, ಅಂದರೆ ಚಕ್ಕೆ, ಏಲಕ್ಕಿ, ಲವಂಗ ಏನೂ ಹಾಕಿಲ್ಲ, ಹಾಗೆ ಪ್ಲೇನಾಗಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಪ್ಲೇನಾಗಿ ಮಾಡಿದರೆ, ಹಾಗಾಗಿ ಪ್ಲೇನಾಗಿ ಮಾಡ್ತಾಯಿದ್ದೀನಿ. ಟೊಮೆಟೊ ಕೂಡ ಇತ್ತು ಮನೆಯಲ್ಲಿ, ಅದಕ್ಕೆ ಟೊಮೆಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಟೊಮೆಟೊ ಬಾತ್ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಒಂದು ಕಡೆ ಒಲೆಯಲ್ಲಿ ನೀರು ಕಾಯಿಸ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ಹೊತ್ತು ಆಗಿಬಿಟ್ರೆ ಮನೆ ತುಂಬ ಹೊಗೆ, ತುಂಬ ಗಾಡಿ ಬರ್ತಾ ಇರುತ್ತಲ್ವ, ಈಗ ಮಳೆಗಾಲ ಬೇರೆ, ಹಾಗಾಗಿ ತುಂಬ ಹೊಗೆ ಆಗುತ್ತೆ ಮನೆ ಫುಲ್ಲು. ಅದಕ್ಕೋಸ್ಕರ ಸ್ವಲ್ಪ ಫಾಸ್ಟಾಗಿ ನೀರು ಕಾಸ್ಕೊಂಡ್ಬಿಟ್ರೆ, ಎಲ್ಲರೂ ಸ್ನಾನ ಮಾಡ್ಕೊಂಬಿಟ್ರೆ ನಮಗೆ ಹೊಗೆ ಅನ್ನೋದು ಆಡೋದಿಲ್ಲ. ಹಾಗೆ ಇವಾಗ ಟೊಮೆಟೊ ಮತ್ತು ಹಸಿಮೆಣ್ಸಿಕಾಯಿ, ಆಮೇಲೆ ಸ್ವಲ್ಪ ಜ ಏನಾದರೂ ಶುಂಠಿ ಬೆಳ್ಳುಳ್ಳಿನ ಕುಟ್ಟಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಹಾಕೋದು, ಜಾಸ್ತಿ ಏನು ಹಾಕೋದಿಲ್ಲ. ನೋಡಿ, ಶುಂಠಿ ಬೆಳ್ಳುಳ್ಳಿನ ಮನೆಯಲ್ಲೇ ಕುಟ್ಟಿ ನಾವು ಹಾಕ್ಬಿಟ್ರೆ ಅದ್ರ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಪೇಸ್ಟ್ ಯೂಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ತುಂಬ ದಿನದಿಂದ ಇವಾಗ ಹಾಗೆ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿನ ಫ್ರೆಶ್ಶಾಗಿ ಹಾಗೆ ಎಲ್ಲ ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ನೀಟಾಗಿ ಈ ಥರ ಕುಟಾಣಿಯೆಲ್ಲ ಹಾಕಿ ಕುಟ್ಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿದ್ರೇ ಸ್ವಲ್ಪ ಟೇಸ್ಟ್ ಅಂತ ಅನಿಸುತ್ತಲ್ವ. ಇದು ಪ್ಯಾಕೆಟ್ಸ್ ಎಲ್ಲ ಬರುತ್ತೆ, ಆದರೆ ಏನಂದರೆ ಅದ್ರ ಟೇಸ್ಟ್ ಕೂಡ ಒಂಥರ ಆಗಿರುತ್ತೆ, ಸ್ಮೆಲ್ ಕೂಡ ಒಂಥರ ಬರ್ತಾ ಇರುತ್ತೆ. ಒಂದೊಂದು ಸಲ ಏನಾಗುತ್ತೆ ಅಂದರೆ ಅದು ಏನಾದರೂ ಎಕ್ಸ್ಪೈರ್ಡ್ ಆಗಿದ್ದರೆ, ನಾವು ಸಾರಿ ಎಕ್ಸ್ಪೈರ್ ಆಗಿದ್ದರೆ ಡೇಟು, ಅದನ್ನು ಯೂಸ್ ಮಾಡಿದರೆ ಫುಡ್ ಪಾಯ್ಸನ್ ಎಲ್ಲ ಆಗ್ತಾ ಇರುತ್ತೆ. ಮತ್ತು ಅದರಲ್ಲಿ ತುಂಬ ದಿನ ಆಗಿಬಿಟ್ರೆ ಹುಳಗಳೆಲ್ಲ ಆಗುತ್ತೆ ಅಂತ ಹೇಳ್ತಿರ್ತಾರೆ. ನಾನು ಯಾವತ್ತೂ ನೋಡಿಲ್ಲ, ಬಟ್ ಕೆಲವೊಬ್ಬರು ಯೂಸ್ ಮಾಡಿದಾದಮೇಲೆ ಅವರಿಗೆ ಆ ಥರ ಬಂದಿರುತ್ತಲ್ವ ಪ್ರಾಬ್ಲಮ್ಸು, ಆ ಥರ ಬಂದಾಗ ನನಗೆಲ್ಲ ಹೇಳಿದರು. ಹಾಗಾಗಿ ಯಾಕಪ್ಪ ಅಂತ ಹೇಳ್ಬಿಟ್ಟು ಬಿಟ್ಟೆ. ಇವತ್ತು ಫುಲ್ ಮಳೆ ಅಂದರೆ ಮಳೆ, ಬೆಳಗ್ಗೆಯಿಂದನೂ ಅಲ್ಲ, ಸೊ ನೈಟಿಂದನೂ ಕೂಡ ನೈಟು ಒಂಬತ್ತುವರೆ ಹತ್ತು ಗಂಟೆಯಿಂದ ಮಳೆ ಸ್ಟಾರ್ಟ್ ಆಗಿದ್ದು, ಬೆಳಗ್ಗೆ ಆದರೂ ಕೂಡ ಮಳೆ ಬಿಡ್ತಾನೇ ಇಲ್ಲ, ತುಂಬ ಮಳೆ ಆಗ್ತಾಯಿದೆ. ನೈಟ್ ಫುಲ್ಲು ಜೋರು ಮಳೆ ಇತ್ತು. ಇವಾಗ ಸ್ವಲ್ಪ ಲೈಟಾಗಿ ಮಳೆ ಬರ್ತಾ ಇದೆ. ಆದ್ರೂ ಸ್ವಲ್ಪ ಮಕ್ಕಳನ್ನ ಹೊರಗಡೆ ಕಳ್ಸೋದಕ್ಕೆ ಸ್ವಲ್ಪ ಹುಷಾರಾಗಿ ನೋಡ್ಕೋತಾ ಇರಬೇಕು. ಹಾಗೆ ಇವಾಗ ಸ್ನಾನ ಕೂಡ ಮುಗಿಸ್ಕೊಂಬಂದೆ. ಮುಗಿಸ್ಕೊಂಬಂದು ದೇವ್ರ ಪೂಜೆ ಮಾಡಿಕೊಂಡೆ. ಹಾಗೆ ಕ್ಯಾಮ್ರಾ ಯಾಕೋ ಸ್ವಲ್ಪ ಬ್ಲರ್ ಥರ ಬರ್ತಾಯಿತ್ತು, ಹಾಗಾಗಿ ಸ್ವಲ್ಪ ಕ್ಯಾಮ್ರಾ ಒರೆಸ್ಕೊಂಡು ವೀಡಿಯೋನ ಕಂಟಿನ್ಯೂ ಮಾಡಿದೆ. ಇವಾಗ ತಲೆ ಸ್ನಾನ ಮಾಡ್ಕೊಂಬಂದಲ್ಲ, ಮಳೆ ಕೂಡ ಬರ್ತಾ ಇದೆ. ಇವಾಗ ಎಲ್ರಿಗೂ ಕೂಡ ವಿಪರೀತವಾಗಿ ಈಗ ಶೀತ ಕೆಮ್ಮು ಅನ್ನೋದು ಎಲ್ಲ ಕೂಡ ಇದೆ.
ಇವಾಗ ನನಗೂ ಕೂಡ ಆ ಥರ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ ಸಿಂಟಮ್ಸ್ ಕಾಣಿಸ್ತಾ ಇದೆ ಶೀತ ಕೆಮ್ಮಿಂದು. ನಾನೇನಂದರೆ ಮನೇಲೇ ಹೋಮ್ ರೆಮಿಡಿ ಎಲ್ಲ ಮಾಡಿಕೊಂಡು ತೊಗೊಂಡ್ಬಿಡ್ತೀನಿ. ಅಂದರೆ ಮನೇಲೇ ಕಷಾಯ ಮಾಡ್ಕೊಂಡು ಕುಡಿಯೋದು, ಇಲ್ಲ ಅಂತ ಹೇಳಿದರೆ ನಮ್ಮ ಫಸ್ಟ್ ಚಿಕ್ಕವಳಿದ್ದಾಗ ಹೇಳ್ಕೊಟ್ಟಿದ್ರಲ್ವ, ಹುರ್ಗಡ್ಲೆ ಒಳಗಡೆ ಸ್ವಲ್ಪ ಬೆಳ್ಳುಳ್ಳಿ ಉಪ್ಪು ಹಾಕ್ಕೊಂಡು ತಿಂದ್ಬಿಡ್ತೀನಿ, ಅಷ್ಟಕ್ಕೆ ಕಂಟ್ರೋಲ್ ಆಗಿಬಿಡುತ್ತೆ ನನಗೆ. ಮಾತ್ರೆ ತೊಗೊಳೋದಂದರೆ ತುಂಬ ಕಷ್ಟ ನನಗೆ. ಹಾಗಾಗಿ ಹಾಗೆ ತಲೆ ಸ್ನಾನ ಬೇರೆ ಮಾಡಿದ್ನಲ್ಲ, ಕೂದಲು ತುಂಬಾ ಹಸಿ ಇದ್ವು. ಇವಾಗಿನ್ನೂ ನನ್ನ ಕೂದಲು ಬಂದುಬಿಟ್ಟು ತುಂಬ ಶಾರ್ಟ್ ಇದೆ, ಹೇಳಬೇಕಂದ್ರೆ ತುಂಬ ಶಾರ್ಟ್ ಇದೆ. ಮೊದಲಿಗೆಲ್ಲ ಎಷ್ಟು ಉದ್ದ ಇತ್ತು ಅಂದರೆ ಸಖತ್ ಉದ್ದ ಇತ್ತು ನಂದು. ಏನಾದ್ರು ಕುತ್ಕೊಂಡೆ ಅಂದರೆ ಫುಲ್ಲು ನೆಲದ ಮೇಲೆ ಸ್ಟೆಪ್ಪು ಥರ ಬೀಳ್ತಾಯಿತ್ತು ಕೂದಲು, ಆ ಥರ ಅಷ್ಟೊಂದು ಉದ್ದ ಇದ್ವು. ನಾನೇ ನನ್ನ ಕೂದಲನ್ನ ಹಾಳು ಮಾಡ್ಕೊಂಡ್ಬಿಟ್ಟೆ ಅಂತ ಹೇಳಿ ಒಂದೊಂದು ಸಲ ಬೇಜಾರಾಗುತ್ತೆ. ಹಾಗೆ ಇವಾಗ ತಲೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಸ್ವಲ್ಪ ಬೆಂಕಿ ಕಾಯಿಸ್ಕೋಬೇಕು. ಇವಾಗೂ ಏನು ಟೈಮ್ ಅಂದರೆ ಕಾಲ ಏನು ಮೀರೋಗಿಲ್ಲ. ನಾವು ಹೇಗೆ ಹೇರ್ ಕೇರ್ ತೊಗೋತೀವೋ ಆ ಥರ ನಮಗೂ ಮತ್ತೆ ಹೇರ್ ಅನ್ನೋದು ಮತ್ತೆ ಬೆಳೀತಾ ಹೋಗುತ್ತೆ. ಬಟ್ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೂ ಸ್ವಲ್ಪ ತಾಳ್ಮೆಯಿಂದ ಹೇರ್ನ ನಾವು ಬೆಳೆಸ್ಕೊಳ್ಳೋದನ್ನ ನೋಡ್ಕೋಬೇಕಷ್ಟೆ. ಇವಾಗ ಹೊರಗಡೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಇದೆ ವಾತಾವರಣ ಅಂತ ಹೇಳಿ. ತುಂಬಾ ತಣ್ಣಗಿದೆ. ಬೇಸಿಗೆಗಾಲದಲ್ಲಿ ಅಪ್ಪ ತುಂಬ ಬಿಸಿಲು ಅಂತ ಹೇಳಿ ಒದ್ದಾಡ್ತೀವಿ, ಚಳಿಗಾಲದಲ್ಲಿ ತುಂಬ ಚಳಿ ಅಂತ ಹೇಳ್ತೀವಿ, ಮಳೆಗಾಲದಲ್ಲಿ ಅಯ್ಯೋ ತುಂಬ ಮಳೆ ಹೊರಗಡೆ ಹೋಗೋದಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ತೀವಿ. ಏನಂದರೆ ನಮ್ಮ ಮನುಷ್ಯ ಜೀವ ಮನುಷ್ಯ ಜನ್ಮ ಅನ್ನೋದು ಯಾವುದಕ್ಕೂ ಕೂಡ ಬೇಗ ಅಡ್ಜಸ್ಟ್ ಆಗೋದಿಲ್ಲ, ಯಾವುದಕ್ಕೂ ಕೂಡ ಹೊಂದ್ಕೊಳೋದಿಲ್ಲ.
ತುಂಬ ಕಷ್ಟ.
ತುಂಬ ಅಲ್ವಾ, ಒಂಥರ ಏನೋ ಹಿಂಸೆ ಅನಿಸುತ್ತೆ.
ಇವಾಗ ತಲೆ ಸ್ನಾನ ಬೇರೆ ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಕೆಂಡ ತೊಗೊಂಡು ಅದಕ್ಕೊಂಚೂರು ಲೋಬನ್ ಪೌಡ್ರ್ ಹಾಕ್ಕೊಂಡು ತಲೆಗೆ.
ಬೇಸಿಗೆಗಾಲ ಇದ್ದಾಗ ಅಯ್ಯೋ ಮಳೆ ಬರಬೇಕಲ್ಲ ಅಂತ ಅನಿಸುತ್ತೆ, ಮಳೆಗಾಲ ಇದ್ದಾಗ ಅಯ್ಯೋ ಬಿಸಿಲು ಬರಬೇಕಲ್ಲ ಅಂತ ಅನಿಸುತ್ತೆ. ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ, ಅಂದರೆ ಕೂದಲೆಲ್ಲ ಸ್ವಲ್ಪ ತುಂಬ ಹಸಿ ಇದ್ದವು, ಹಾಗಾಗಿ ಒಣಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಬೆ ತಗೋತಾ ಇದ್ದೀನಿ. ನನಗೆ ಇದು ಬೆಸ್ಟ್. ನನಗೆ ನಾರ್ಮಲ್ ಬಿಸಿಲಲ್ಲಿ ಹೋಗಿ ಕುತ್ಕೊಂಡು ಒಣಗಿಸ್ಕೊಳೋದ್ಕಿಂತ ಈ ರೀತಿ ಒಣಗಿಸ್ಕೊಳೋದು ತುಂಬ ಬೆಸ್ಟು. ಅದರಲ್ಲಿ ಏನಂದರೆ ನಾವು ಡೆಲವರಿ ಆದಮೇಲೆಲ್ಲ ಈ ಥರ ಮಾಡ್ತಾರೆ ನಮ್ಮ ಮನೆಯಲ್ಲಿ. ಹಾಗೆ ಡೆಲವರಿಗೆ ಮಾತ್ರ ಅಂತಲ್ಲ, ಏನಾದರೂ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಏನಾದ್ರು ತಲೆ ಸ್ನಾನ ಮಾಡ್ಕೊಂಬಿಟ್ಟೆ ಅಂದರೆ ಅಮ್ಮ ಫಸ್ಟ್ ಇದನ್ನೇ ಮಾಡೋದು. ಫಸ್ಟು ತಲೆ ಕಾಯಿಸ್ಕೊ, ನೀನು ತಲೆ ಕಾಯಿಸ್ಕೊ, ಕೂದಲು ಒಣಗಿಸ್ಕೊ ಅಂತ ಹೇಳಿ ಬೈತಾನೇ ಇರ್ತಾರೆ. ನಾನು ಸರಿ ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾನೆ ಇರ್ತೀನಿ. ಆದರೂ ಸ್ವಲ್ಪ ಶೀತ ಕೂಡ ಆಗ್ತಾಯಿತ್ತು, ಸ್ವಲ್ಪ ಸಿಂಪ್ಟಮ್ಸ್ ಕೂಡ ಹಾಗೇ ಇತ್ತು. ಹಾಗಾಗಿ ರಿಸ್ಕ್ ಬೇಡ ಅಂತ ಹೇಳಿ ಮತ್ತು ನಾನೇ ಎಲ್ಲ ಅಂದರೆ ಕೆಂಡ ತೊಗೊಂಡು ತಲೆ ಕಾಯಿಸ್ಕೋತಾ ಇದ್ದೀನಿ. ಮತ್ತು ಹಾಗೆ ಹಣೆ ಕಿವಿ ಎಲ್ಲ ನೀಟಾಗಿ ಕಾಯಿಸ್ಕೊಂಡ್ಬಿಟ್ರೆ ಶೀತ ಅನ್ನೋದು ಸ್ವಲ್ಪ ಬೇಗ ಕಡಿಮೆ ಆಗುತ್ತೆ ನನಗೆ. ಮಾತ್ರೆ ಎಲ್ಲ ತೊಗೊಳೋದು ನಂಗೆ ತುಂಬಾ ಕಷ್ಟ, ಹಾಗಾಗಿ ನಾನು ಮಾತ್ರೆ ಇದಕ್ಕೆ ಹೋಗೋದೇ ಇಲ್ಲ. ಹುಷಾರಿಲ್ದೇ ಇರೋ ಟೈಮಲ್ಲಿ ಮಾತ್ರೆ ತೊಗೊಂಬಂದರೂ ಸಹ ನಾನು ಅರ್ಧ ಅರ್ಧ ಮಾತ್ರೆ ತೊಗೊಳೋದು, ಇನ್ನು ಮಿಕ್ಕಿದ ಮಾತ್ರೆ ಎಲ್ಲ ಬಚ್ಚಿಕ್ಬಿಡೋದು, ಹಂಗೆಲ್ಲ ಮಾಡ್ತಾ ಇರ್ತೀನಿ. ಆಮೇಲೆ ಏನಾದರೂ ಅದು ಕೈಗೆ ಯಾರ ಕೈಯಲ್ಲಾದರೂ ಸಿಕ್ತು, ಅಮ್ಮನ ಕೈಲಿ ಇಲ್ಲಾಂದರೆ ನಮ್ಮ ಮನೆಯವ್ರ ಕೈಲಿ ಸಿಕ್ತು ಅಂದರೆ ಮತ್ತೆ ಬೈಸ್ಕೋತೀನಿ. ಆ ಥರ ನಾನು. ಮತ್ತು ಹುಷಾರಿಲ್ದೇ ಇರೋ ಟೈಮಲ್ಲಿ ಏನಾದ್ರು ಮಾತ್ರೆ ತಂದು ಕೊಡು ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಹೇಳಿದರೆ ಒಂದು ಮಾತ್ರೆ ಇಲ್ಲ ಎರಡು ಮಾತ್ರೆ ಅಷ್ಟೇ ತಂದು ಕೊಡ್ತಾರೆ, ಜಾಸ್ತಿ ತಂದು ಕೊಡೋದಿಲ್ಲ. ಅವ್ರಿಗಾಗಲೇ ಗೊತ್ತಾಗ್ಬಿಟ್ಟಿದೆ ಇವಳು ಮಾತ್ರೆ ಸರಿಗೆ ನುಂಗೋದಿಲ್ಲ, ಸ್ವಲ್ಪ ಹುಷಾರಾಗೋವರೆಗೂ ಸ್ವಲ್ಪ ನುಂಗ್ತಾಳೆ, ಅದಾದಮೇಲೆ ತೆಗೆದು ಬಿಸಾಕ್ಬಿಡ್ತಾಳೆ ಅಂತ ಗೊತ್ತು. ಹಾಗಾಗಿ ಸುಮ್ಮನೆ ಏನಕ್ಕೆ ಅಮೌಂಟ್ನ ವೇಸ್ಟ್ ಮಾಡೋದಂತ ಅವರು ಒಂದು ಮಾತ್ರೆ ಇಲ್ಲ ಎರಡು ಮಾತ್ರೆ ತಂದು ಕೊಡ್ತಾರೆ ಅಷ್ಟೇ. ಇವಾಗ ನೋಡಿ, ತಲೆ ತುದಿ ಕೂದಲಿರುತ್ತಲ್ವ, ಅದರಲ್ಲೆಲ್ಲ ನೀರು ಇಳಿತಾ ಇತ್ತು. ಹಾಗಾಗಿ ನೀಟಾಗಿ ಅದನ್ನು ಒಣಗಿಸ್ಕೊತಾ ಇದ್ದೀನಿ. ನನ್ನ ಮಗಳು ಕೂಡ ಬಂದಳು, ನಾನು ಕೂಡ ಕೂತ್ಕೊಂಡು ತಲೆ ಕಾಯಿಸ್ಕೋತೀನಿ, ಇಲ್ಲ ನಾನು ಕಾಯಿಸ್ತೀನಿ ನಿನ್ನ ಕೂದಲು ತೊಗೊಂಡು ಅಂತಂದು. ನಾನು ಬೇಡ ಕಣಪ್ಪ ಅಂದರೂ ಕೂಡ ಕೇಳ್ತಾನೆ ಇರಲಿಲ್ಲ. ಆಮೇಲೆ ಬಂದು ಕೂತ್ಕೊಂಡ್ಲು, ನಿನಗೆ ಕಾಯಿಸ್ಲಾ ಅಂತ ಹೇಳಿ ಕೇಳ್ತಾ ಇದ್ದೆ. ಅವಳೆಲ್ಲ ನನಗೆ ಬೇಡಪ್ಪ ಅಂತ ಹೇಳಿದ್ಲು. ನೋಡಿ ಬಂದು ಕೂತ್ಕೊಂಡ್ಲು ಇಲ್ಲಿ ಮುಂದೆ. ಅವಳಿಗೆ ಅಂದರೆ ಚಿಕ್ಕವಳಿದ್ದಾಗೆಲ್ಲ ತಲೆ ಕಾಯಿಸ್ತಾ ಇದ್ವಿ. ನನಗೆ ಏನಕ್ಕೆ ಭಯ ಅಂದರೆ ನಾನು ಆ ಥರ ಕಾಯಿಸ್ಕೊತಾ ಇರ್ತೀನಲ್ವ, ಅವಳು ಏನಾದ್ರು ಸ್ವಲ್ಪ ಏನಾದ್ರು ಬಗ್ಬಿಟ್ರೆ ನಾನು ಇಟ್ಕೊಂಡಿರೋದು ಅದು ಕಬ್ಬಿಣದ್ದೇನಿದೆ ಅದೆಲ್ಲ ಫುಲ್ ಸುಡ್ತಾ ಇದೆ, ಅದು ಬರೆ ಕೊಟ್ಟಂಗೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಭಯ ಮಕ್ಕಳನ್ನ ಹತ್ರ ಕರ್ಕೊಂಡೋದಕ್ಕೆ, ಸ್ವಲ್ಪ ದೂರನೇ ಇರಿ ಅಂತ ಹೇಳಿ ನಾನು ಇದು ಮಾಡ್ತಾ ಇರ್ತೀನಿ. ಇಲ್ಲಾಂದರೆ ಸುಮ್ಮನೆ ಏನಾದರೂ ಮತ್ತೆ ಸುಟ್ಕೊಂಡ್ಬಿಟ್ರೆ ನನಗೆ ಒಂಥರ ಬೇಜಾರಾಗ್ಬಿಡುತ್ತೆ, ಅದಕ್ಕೋಸ್ಕರ ನನ್ನಿಂದನೇ ಆಯ್ತಲ್ಲ ಅಂತ ಹೇಳಿ. ಹಾಗೆ ಇವಾಗ ತಲೆಯೆಲ್ಲ ನೀಟಾಗಿ ಒಣಗಿಸ್ಕೊಂಡು ಅದಾದಮೇಲೆ ನಾನು ಬಾಚಣಿಕೆಯಿಂದ ನೀಟಾಗಿ ಬಾಚ್ಕೊಂಡ್ಬಿಡ್ತೀನಿ. ಹಸಿ ಇದ್ದಾಗಲೇ ಕೂದಲನ್ನ ಬಾಚಬಾರ್ದು, ಯಾಕಂದರೆ ಕೂದಲು ಆವಾಗ ಫುಲ್ಲು ಒಂಥರ ಸ್ಮೂತಾಗಿರುತ್ತಲ್ವ, ಕೂದಲು ಕಟ್ಟಾಗೋಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ನಾನು ಹಸಿ ಕೂದಲಿದ್ದಾಗ ಬಾಚೋದಿಲ್ಲ. ಇನ್ಮೇಲೆ ನನ್ನ ಹೇರ್ ಕೇರ್ ರುಟೀನ್ ಯಾವ ಥರ ಇರುತ್ತೆ ಅಂತ ಹೇಳಿ ನಾನು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಹಾಗೆ ನನ್ನ ಹಳೆ ಫೋಟೋನು ಕೂಡ ನನ್ನ ಪಕ್ಕದಲ್ಲಿ ನಾನು ಹಾಕ್ತೀನಿ ನೋಡಿ. ನಾನು ಮೊದಲಿಗೆ ನನ್ನ ಫೋಟೋದು ಅಂದರೆ ಹೇರ್ಸ್ ಯಾವ ರೀತಿ ಇತ್ತು ನನ್ನ ಜಡೆ ಹಾಕ್ದಾಗಂಥದ್ದು, ಅಷ್ಟು ಉದ್ದ ಇರೋ ಕೂದಲನ್ನ ಇಷ್ಟು ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಅದನ್ನ ನೋಡಿ ನೋಡಿ ಸುಮ್ಮನೆ ಬೈತಾನೇ ಇರ್ತಾರೆ, ನೋಡು ಅವಾಗ ಹೆಂಗಿತ್ತು ಹೇರ್ಸು, ನೀನು ಕಟ್ ಮಾಡಿಕೊಂಡು ನಿನ್ನ ಕೂದಲು ಹಾಳು ಮಾಡ್ಕೊಂಡೆ ಅಂತ ಹೇಳಿ ಬೈತಾನೇ ಇರ್ತಾರೆ. ಇವಾಗ ಸಾಂಬಾರ್ಗಿಟ್ಟೆ ನೋಡಿ, ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ ಬೇಳೆ ಸಾಂಬಾರ್ಗೆ ಇಟ್ಟಿದ್ದೀನಿ. ಹೇಳಿದ್ನಲ್ವ, ಸೊ ನಮ್ಮ ಮನೇಲಿ ವಾರದಲ್ಲಿ ಒಂದು ನಾಲ್ಕೈದು ಸಲ ಅಂತೂ ಬೇಳೆ ಸಾಂಬಾರು ಅಂತೂ ಮನೇಲಿ ಇದ್ದೇ ಇರುತ್ತೆ. ಡೈಲಿ ಮಾಡಿದರೂ ಸರಿ ತಿಂತಾರೆ ನನ್ನ ಮಕ್ಕಳು, ಅಷ್ಟು ಇಷ್ಟ ಬೇಳೆ ಸಾಂಬಾರು. ನಮ್ಗೆ ತುಂಬಾ ಕಷ್ಟ, ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಮತ್ತು ಯಾವ ಥರ ಇಷ್ಟಪಡ್ತಾರೋ ಅದನ್ನೇ ಮಾಡಬೇಕಲ್ವ. ಇದು ನೋಡಿ, ಇದು ಕ್ಯಾಸ್ಟರ್ ಆಯಿಲ್ ಬರುತ್ತಲ್ವ, ಹರಳೆಣ್ಣೆ ತರಿಸ್ಕೊಂಡಿದ್ದೀನಿ. ಇದು ಸೆಕೆಂಡ್ ಬಾಟ್ಲು, ತುಂಬಾ ಚೆನ್ನಾಗಿದೆ ಹೇಳಬೇಕಂದ್ರೆ. ಹಾಗೆ ಹೇರ್ ಗ್ರೋತ್ಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ.
ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ.
ಮತ್ತು ಇದೊಂದು ಏನಂದರೆ ಇದು ಶ್ರೀಶೈಲದಿಂದ ತಂದಿರೋಂಥ ಬಾಕ್ಸು, ಮತ್ತು ಅದ್ರ ಕುಂಕುಮನೂ ಅಷ್ಟೇ ಶ್ರೀಶೈಲದಲ್ಲಿ ತಂದಿರೋದು. ಹೇಳಬೇಕಂದ್ರೆ ಇದನ್ನು ತಗೊಂಬಂದು ಈಗಾಗಲೇ ಎರಡು ವರ್ಷ ರನ್ನಿಂಗಲ್ಲಿದೆ ಅಂತ ಅನಿಸುತ್ತೆ, ಎರಡು ವರ್ಷ ಆಯ್ತು ಅನಿಸುತ್ತೆ ಆ ಟೈಮಲ್ಲಿ ತಂದಿರೋದು. ಇನ್ನೂ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ನಿಜವಾಗ್ಲೂ ಸಖತ್ತಾಗಿದೆ ಕುಂಕುಮ ಮಾತ್ರ. ಇವಾಗಿನ್ನೂ ಫ್ರೆಶ್ಶಾಗಿ ತಂದಿದ್ದೀವೇನೋ ಅನ್ನೋ ಥರ ಇದೆ. ನನಗೆ ಇಷ್ಟೊಂದು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಎರಡು ವರ್ಷ ಆದರೂ ಕೂಡ ಅದರದ್ದು ಒಂದು ಸ್ವಲ್ಪ ಕಲರ್ ಆಗಿರ್ಬೋದು, ಅದರ ಸ್ಮೆಲ್ ಆಗಿರ್ಬೋದು, ಅಥವಾ ಅದು ಏನು ಡ್ರೈ ಆಗಿಬಿಡುತ್ತೆ ನೋಡು ಒಂದೊಂದು ಸಲ ತುಂಬ ದಿವಸ ಇಟ್ಬಿಟ್ಟೆ ಕುಂಕುಮ ಡ್ರೈ ಆಗಿಬಿಡುತ್ತೆ. ಬಟ್ ಇದು ಒಂದು ಸ್ವಲ್ಪನೂ ಏನೂ ಆಗಿಲ್ಲ. ನಾವು ಯಾವ ರೀತಿ ಕುಂಕುಮ ತೊಗೋತೀವಿ ಅದೇ ರೀತಿ ಕುತ್ಕೊಳ್ಳುತ್ತೆ ಕೈ ಮೇಲೆ, ಮತ್ತು ಹಣೆ ಮೇಲೆ ಇಟ್ಕೊಂಡ್ರು ಕೂಡ ಅಷ್ಟೇ ಚೆಂದ ಕಾಣುತ್ತೆ. ನನಗೆ ತುಂಬಾ ಇಷ್ಟ ಆಯಿತು. ಬರೀ ಹತ್ತು ರೂಪಾಯಿಗೆ ನಾನು ತಂದಿದ್ದು ಕುಂಕುಮ ಅಲ್ಲಿ ಹೇಳಬೇಕಂದ್ರೆ ಜಾಸ್ತಿ ನಾನು ತೊಗೊಂಡೇ ಇಲ್ಲ. ಕೆಲವೊಬ್ಬರೆಲ್ಲ ಜಾಸ್ತಿ ತೊಗೊಂಡು ಹೋಗ್ತಾಯಿದ್ರು. ನಾನು ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು, ಚೆನ್ನಾಗಿ ಬರುತ್ತೋ ಇಲ್ಲೋ ಅಂತ ಡೌಟಲ್ಲಿ ಜಸ್ಟ್ ಒಂದು ಹತ್ತು ರೂಪಾಯಿ ತೊಗೊಂಬಂದೆ. ಇದು ಬಾಕ್ಸು ಮನೆಯಲ್ಲೇ ಇತ್ತು, ಹಾಗಾಗಿ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಯಾವಾಗಲೂ ಅಷ್ಟೇ ನಾನು ಸಂಜೆ ಟೈಮಲ್ಲಿ ಎಲ್ಲ ಹಚ್ಕೋತಾ ಇರ್ತೀನಲ್ವ, ತುಂಬಾ ಚೆನ್ನಾಗಿದೆ ಹೇಳ್ಬೇಕಂದ್ರೆ ನಂಗೆ ತುಂಬ ಇಷ್ಟ ಆಯಿತು. ಈ ಸಲ ಹೋದಾಗ ಸ್ವಲ್ಪ ಜಾಸ್ತಿನೇ ತೊಗೊಂಬರ್ಬೇಕು ಅಂತ ಅನ್ನಿಸ್ತು. ಯಾಕಂದರೆ ನಾವು ಪ್ರತಿ ವರ್ಷವೂ ಕೂಡ ಹೋಗೋದಕ್ಕಾಗಲ್ಲ, ತುಂಬ ದೂರ ಇದೆಯಲ್ಲ, ಹಾಗಾಗಿ ಜಾಸ್ತಿ ನಾವು ಹೋಗೋದಕ್ಕಾಗೋದಿಲ್ಲ. ಎರಡು ವರ್ಷಕ್ಕೊಮ್ಮೆ ಈ ಥರ ಹೋಗ್ತಾ ಇರ್ತೀವಿ. ನೋಡಬೇಕು ಈ ವರ್ಷ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ.
ಭ್ರಮರ ಹಾಯ್ ಹೇಳು ಎಲ್ರಿಗೂ, ಜೋರಾಗಿ ಹೇಳ್ಬೇಕು.
I I
ಎಲ್ಲರೂ ಹೇಗಿದ್ದೀರಾ ಅಂತ ಕೇಳು.
ಎಲ್ಲರೂ ಹೇಗಿದ್ದೀರಾ?
ಊಟ ಆಯ್ತಾ?
ಊಟ ಆಯ್ತಾ?
ನಂದಿನ್ನೂ ಆಗಿಲ್ಲ.
ನಂದಿನ್ನೂ ಆಗಿಲ್ಲ.
ಬರೀ ಎರಡೇ ಇಡ್ಲಿ ತಿಂದು ಸುಮ್ ಕೂತಿದ್ದಾಳೆ ಅಲ್ಲ? ಹಾಂ ಸರಿ, ಇವಾಗ ಸಂಡೇ ಮಂಡೇ ಹೇಳ್ತೀಯಾ? ಹ್ಞೂ ಹೇಳು.
Sunday, Monday, Tuesday, Wednesday, Thursday, Friday, Saturday.
ಹ್ಞೂ A B C D
A B C D E F G H I J K M O P L O M L M O P Q R S W X Y S T W X U V W X Y Z.
L L M L M S T U V. ಹಾಂ ಹ್ಞೂ ಮತ್ತೆ one two three.
One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty twenty one twenty two twenty three twenty four twenty five twenty six twenty seven twenty eight twenty nine fifty thirty
ಹ್ಞೂ thirty. ಹಾಂ thirty one
thirty one thirty two thirty three thirty four thirty five thirty six thirty seven thirty eight thirty nine fifty forty
forty. ಹ್ಞೂ forty one.
forty one forty two forty three forty four forty five forty six forty seven forty eight forty nine fifty.
ಹ್ಞೂ ಹ್ಞೂ ಓಕೆ. ಅ I E
R I E U U U U U A A I O O ಔ ಅಂ ಅಹ ಚ ಚ ಕ ಗ ಗ ಗ ಗ ಞ
ಉ ಉ ಹ್ಞೂ ಕಾಕ ಹ್ಞೂ ಗಾ ಗಾ ಹಾಂ
ಚ ಚ ಜ
ಜ
ಜ ಜ ಞ ಞ
ಹಾಂ ಹ್ಞೂ ಹ್ಞೂ ಮತ್ತೆ ಟಾ ಟಾ
ಟ ಟ ಟ.
ಟಾ ಟಾ ಟಾ. ಅವಳು ಏನಂದರೆ ಇದು ಸ್ವಲ್ಪ ಮಿಸ್ಟೇಕ್ ಮಾಡ್ತಾಳೆ, ಇನ್ನು ಉಳ್ಕಿದ್ದೆಲ್ಲ ಕರೆಕ್ಟಾಗಿ ಹೇಳ್ತಾಳೆ. ಮತ್ತು ಒಂದು ಎರಡು ಹೇಳು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಹತ್ತು. ಅವಳು ಒಂದು ಎರಡು ಕಲ್ತಿರೋದು ಚಿನ್ನು ರೈಮ್ಸ್ ಬರುತ್ತಲ್ವ, ಅದು ನೋಡ್ಬಿಟ್ಟು ಭ್ರಮರ ಕಲ್ತಿರೋದು ಅಲ್ವಾ ಭ್ರಮರ?
ಚಿಟ್ಟಿ ನೋಡಿ.
ಚಿಟ್ಟಿ ನೋಡಿ, I good girl. ಚಿಟ್ಟಿ ಅಂದ್ರೆ ಇಷ್ಟನಾ?
ಹ್ಮ್.
ಏನೇನು ನೋಡ್ತಿ ಚಿಟ್ಟಿದು?
ಚಿನ್ನು, ಆಮೇಲೆ ಪಾಪು,
ಹಾಂ ಹ್ಞೂ
ಡಾಗ್ ಬರ್ತೈತಲ್ಲ ಅದು,
ಡಾಗ್ ಬರುತ್ತಲ್ಲ ಅದು.
ಅದಂದ್ರೆ ಪಾಪು.
ಹೌದಾ? ಅದನ್ನೆಲ್ಲ ನೋಡ್ತೀಯಲ್ಲ?
ಹ್ಮ್.
ಹ್ಞೂ ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡ?
ಅವತ್ತಿ ಮುಗಿಸ್ಕೊಂಡಿದ್ದೆ.
ತುಂಬ ಚೆನ್ನಾಗಿ ಕಲಿತಾ ಇದ್ದಾಳೆ. ಹೇಳ್ಬೇಕಂದ್ರೆ ನಾ ಇಷ್ಟು ನಾವು ಈ ಏಜಲ್ಲಿ ನಾನು ಕಲಿತೇ ಇಲ್ಲ ಹೇಳ್ಬೇಕಂದ್ರೆ. ಇವಾಗ ಇವಳು ಕಲ್ತಿರೋದು ನೋಡಿದ್ರೆ ನಮಗೆ ಖುಷಿ ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ ಅವಳೇ ಬರೆಯೋದು ಎಲ್ಲ ಪ್ರಾಕ್ಟೀಸ್ ಮಾಡೋದೆಲ್ಲ ಮಾಡ್ತಾಳೆ. ಹಾಗಾಗಿ ತುಂಬ ಖುಷಿ ಐತಿ ಅಲ್ಲ ಬ್ರಹ್ಮ?
ಹ್ಮ್.
ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡಿಯಲ್ಲ? ಅವಳಿಗೆ ಏನಿಲ್ಲ, ಜಸ್ಟ್ ನಾವು ಇಷ್ಟು ಬರೀ ಈ ಥರ ಬರಿ ಅಂತ ಹೇಳಿದ್ರೆ ಸಾಕು, ಅವಳು ಅದನ್ನ ಎಲ್ಲ ಕರೆಕ್ಟಾಗಿ ಬರಿತಾ ಹೋಗ್ತಾಳೆ. ತುಂಬ ಗುಡ್ ಗರ್ಲ್ ಆಗಿಬಿಟ್ಟಿದ್ದಾಳೆ ಭ್ರಮರ.
ಹ್ಮ್.
ಗುಡ್ ಗರ್ಲಾ?
ಅಜ್ಜಿ ಸ್ವಲ್ಪ ಮಿಸ್ಟೇಕ್ ಮಾಡ್ತಾನಲ್ಲ,
ಅಜ್ಜು ಸ್ವಲ್ಪ ಮಿಸ್ಟೇಕ್ ಮಾಡ್ತಾನೆ, ನೀನು ಜಾಸ್ತಿ ಮಿಸ್ಟೇಕ್ ಮಾಡ್ತೀಯಲ್ಲ?
ಅಜ್ಜಿ ಮಿಸ್ಟೇಕ್ ಅಂತ ತಲ್ತಾನ ಅನ್ಸ್ತೀನಿ ನೀನು.
ಹೌದಾ?
ಹ್ಮ್.
ಓಕೆ.
ಆಮೇಲೆ ದೊಡ್ಡ ದೊಡ್ಡ ಬರೆದು ಹಂಗೆ ಬರೆಯೋದು ಮಾಡ್ತಾನೆ.
ಹಾಂ ಹೌದಲ್ಲ? ನೀನು ಹೇಳಬೇಕು ನಿಮ್ಮ ಅಣ್ಣಂಗೆ, ಹಂಗೆ ತಪ್ಪು ತಪ್ಪು ಮಾಡಬಾರ್ದು, ನೀಟಾಗಿ ಬರಿಬೇಕಂತ ನೀನು ಹೇಳ್ಬೇಕಮ್ಮ. ಹೇಳ್ತೀಯ ಇನ್ಮೇಲೆ?
ಹ್ಮ್.
ಅವನಿಗೆ ಹೇಳ್ತೀಯ ಗಲಾಟೆ ಮಾಡಬಾರ್ದು, ನೀಟಾಗಿ ಬರಿಬೇಕಂತ ಹೇಳ್ತೀಯಾ?
ಹ್ಮ್.
ನೀನೇ ಅವ್ರ ಅಕ್ಕ ಅಲ್ಲ, ಅವನೇ ನಿಮ್ಮ ತಮ್ಮ ಅಲ್ಲ?
ಹ್ಮ್. ಹ್ಮ್. ದೊಡ್ಡನ ಮೇಲೆ
ಹಾಂ,
ಪಪ್ಪನ್ ತಮ್ಮ ಆಗ್ತಾನ.
ಪಪ್ಪನ್ಗೆ ತಮ್ಮ ಆಗ್ತಾನ ಅಣ್ಣ, ನಿನಗೆ?
ಹ್ಮ್. ತಂಗಿ ಆಗ್ತಾನ.
ಏಯ್, ನೀನು ಅವಳ ತ ಅವನ ತಂಗಿ ನೀನು,
ಹ್ಮ್.
ಆಯ್ತಾ?
ಅಜ್ಜಿ ಕತ್ತಿಗೆ ಬರ್ತೀನಿ ನಾನು.
ಅಲ್ಲ, ನೀವು ಹೈಟ್ ಆಗ್ಬಿಟ್ಟಿಯಲ್ಲ ಈಗ, ಅಣ್ಣನೂ ಹೈಟ್ ಆಗ್ಬಿಟ್ಟ, ನೀನು ಹೈಟ್ ಆಗ್ಬಿಟ್ಟಿಯಲ್ಲ?
ಹ್ಮ್.
ಹ್ಞೂ
ನನ್ನ ಸಹ ಬಲೆ ತಿಂತಿರ್ಲಿಲ್ಲ ಅಲ್ಲ, ಅದಕ್ಕೆ ಇಷ್ಟೇ ಇದ್ನಲ್ಲ, ಇವಾಗ ಇಷ್ಟು ಬಂದಿನಲ್ಲ,
ಹ್ಞೂ ಹಾಂ ಹೌದು ನೋಡಿ, ಎಷ್ಟೊಂದು ದೊಡ್ಡೋಳಾಗ್ಬಿಟ್ಟಿದೆಯಲ್ಲ.
ಇನ್ನ ಸ್ವಲ್ಪ ಹಿಂಗ್ ದೊಡ್ಡಲ್ಲ ಮೇಲೆ ನಾನೇ ಎಲ್ಲ ಮಾಡ್ಕೊಳ್ತೀನಿ.
ಹಾಂ. ಏನು ಮಾ ಏನೇನು ಮಾಡ್ಕೊಡ್ತೀಯಾ?
ಅನ್ನ ಸಾರು, ಆಮೇಲೆ ಇಡ್ಲಿ, ದೋಸೆ, ವಡೆ,
ಹ್ಞೂ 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 ಮತ್ತೆ?
ಪಡ್ಡು.
ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಏನು?
ಬ್ರೆಡ್ ಟೋಸ್ಟ್ ಎಲ್ಲ ಮಾಡ್ಕೊಳ್ತೀನಿ.
ಹಾಂ, ಎಲ್ಲ ಮಾಡ್ಕೊಡ್ತೀಯಾ? ಓ ಜಾಣಿ ಭ್ರಮರಂಗಾದ್ರೆ.
ಹ್ಮ್ ಚಿಟ್ಟಿ ನೋಡಿ ಕಲ್ತ್ಕೊಂಡಿನಿ ಅದನ್ನು.
ಹೌದಾ, ಸರಿ, ಬಾಯ್.
ಬಾಯ್.